ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಿನ್ನೆ ಎಪಿಸೋಡ್ ನಾನು ಕಂಪ್ಲೀಟಾಗಿ ನೋಡ್ಲಿಕ್ಕಾಗಲಿಲ್ಲ. ಜೊತೆಗೆ ನಿನ್ನೆ ಪ್ರೋಮೋ ಬಗ್ಗೆ ಒಂದು ರಿಯಾಕ್ಷನ್ ಅಥವಾ ರಿವ್ಯೂ ಕೂಡ ಮಾಡಲಿಕ್ಕಾಗಿಲ್ಲ, because of ಸ್ವಲ್ಪ ಆಚೆ ಇದ್ದೆ. ಸೊ ಅದಕ್ಕೋಸ್ಕರ ಇವತ್ತಿನ ಒಂದು ಪ್ರೋಮೋ ಬಗ್ಗೆ ಮಾತಾಡೋಣ. ಜೊತೆಗೆ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಚಿಕ್ಕದಾಗಿ ನೋಡೋಣ, ಮಾತಾಡೋಣ. ಯಾಕಂದರೆ ನಿನ್ನೆ ಎಪಿಸೋಡ್ನ ಕಂಪ್ಲೀಟಾಗಿ ನೋಡಿಲ್ಲ, ಟೈಮ್ ಸಿಗಲಿಲ್ಲ. ಬಟ್ ನಿನ್ನೆ ಎಪಿಸೋಡ್ ನೋಡಿದಾಗ ಪ್ರೋಮೋ ಆ್ಯಂಡ್ ಕೆಲವೊಂದು ಎಪಿಸೋಡ್ ತುಣುಕುಗಳನ್ನ ನೋಡಿದಾಗ ಅನ್ಸಿರುವಂಥದ್ದು ಏನು ಅಂತಂದರೆ, ಖಂಡಿತವಾಗ್ಲೂ ಬೆಂಡ್ ಎತ್ತಿದ್ದಾರೆ. ಬಟ್ ಇನ್ನೂ ಒಂಚೂರು ಬೆಂಡ್ ಎತ್ತಬೇಕಾಗಿತ್ತು ಅಂತ ನನಗನ್ಸುತ್ತೆ. Because ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಈ ಸೀಸನ್ ಆಡಕ್ಕೆ ಹೋದಂಥವ್ರು, ಅದರಲ್ಲೂ ಮುಖ್ಯವಾಗಿ 90% ಅಲ್ಲಿ ಗಿಲ್ಲಿ, ಕಾವ್ಯ ಬಿಟ್ಟರೆ ಅಶ್ವಿನಿ, ಈ ಒಂದು 3-4 ಜನ ಬಿಟ್ಟರೆ ಇನ್ಯಾರು ಕೂಡ ಅಲ್ಲಿ ಏನು ಆಡಕ್ಕೆ ಹೋಗಿದ್ದಾರೆ ಅಥವಾ ಪಿಕ್ನಿಕ್ ಹೋಗಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಗಿಲ್ಲಿ, ಕಾವ್ಯ, ಅಶ್ವಿನಿ ಬಿಟ್ಟರೆ ಕಾಕ್ರೋಚ್ ಅಷ್ಟೇ. ಇನ್ನು ಬಿಟ್ಟರೆ ಇನ್ಯಾರು ಏನು ಯೂಸ್ ಇಲ್ಲ ಅಲ್ಲಿ. ಅದಕ್ಕೋಸ್ಕರನೇ ಸುದೀಪ್ ಸರ್ ಕರೆಕ್ಟಾಗಿ ಹೇಳಿದ್ದಾರೆ, ನಿಮಗೆ ತಲೆ ಇದೆಯಾ, ನೋ ಸ್ಟ್ರಾಟಜಿ, ನೋ ಪ್ಲ್ಯಾನಿಂಗು, ಎಂಥದ್ದು ಇಲ್ಲ. ಆ್ಯಂಡ್ ಅರಸರು ಸೇವಕರು ಅಂತ ಮಾಡಿದ್ದಾರೆ, ಅಟ್ಲೀಸ್ಟ್ ಒಬ್ಬರಾದ್ರೂ ಒಂದು ಸ್ಟ್ರಾಟಜಿ ರೂಪದಲ್ಲಿ ಏನಾದರೂ ಮಾಡಿಸಿದಾರಾ? ಎಂಥದ್ದು ಇಲ್ಲ. ಆ್ಯಂಡ್ ಅಲ್ಲಿ ಅಶ್ವಿನಿ ಅಷ್ಟೇ, ಸ್ವಲ್ಪ ಸ್ಟ್ರಿಕ್ಟಾಗಿ ಮಾಡಿದ್ರು ಅಷ್ಟೇ, ಬರ್ತಾರೆ, ನಿಂತ್ಕೊಂತಾರೆ, ಹೋಗ್ತಾರೆ. ಅದು ಬಿಟ್ಟರೆ ಅವ್ರು ಕೆಳಗಡೆ ಇರೋವಂಥವ್ರು ಒಬ್ರು ಕೂಡ ಅರಸರ ರೀತಿಯಲ್ಲಿ ಅನ್ನಿಸ್ತಾನೆ ಇಲ್ಲ. ಅಲ್ಲಿ ಎಲ್ಲ ಬಕೆಟ್ಗಳ ರೀತಿ ಅನ್ನಿಸ್ತಾ ಇದ್ದಾರೆ. ಒಬ್ಬರಾದ್ರೂ ನೆಟ್ಟಿಗಾಗಿ ಟಾಸ್ಕ್ ಆಡಿದಾರೆ ಅದನ್ನ, ಓಕೆ ಟಾಸ್ಕ್ ಅಂತ ಅನ್ಕೊಳ್ಳೋಣ, ಅರಸರು ಸೇವಕರು ಅನ್ನೋಂಥದ್ದು ಒಂದು ಟಾಸ್ಕ್ ಅದು. ಒಬ್ಬರಾದ್ರೂ ಅದನ್ನ ಫಾಲೋ ಮಾಡಿದ್ರ? ಯಾವನು ಫಾಲೋ ಮಾಡಲಿಲ್ಲ. ಒಂದು ರೀತಿಯಲ್ಲಿ ಅಲ್ಲಿ ರಾಜಮಾತೆ ಅಂದರೆ ಇವರೊಬ್ರು, ಅವ್ರಿಗೆ ಸೇವಕರಾಗಿದ್ದಂಥವ್ರು ಯಾರು ಹೇಳಿ? ಇದೇ ಕಾಕ್ರೋಚು, ಧ್ರುವಂತು, ಇವರೇ. ಒಂದು ರೀತಿಯಲ್ಲಿ ನಿಜವಾಗ್ಲೂ ಒಂದು ಕಾಮಿಡಿ ಥರ ಅನಿಸ್ತಿದೆ ಅದು. ಯಾವ್ದು ಸೇವಕರು ಮತ್ತೆ ಅರಸರು ಅನ್ನುವಂಥದ್ದು ಏನು ಕರೆಕ್ಟಾಗಿ ಮಾಡಲೇ ಇಲ್ಲ. ಅದಾದ್ಮೇಲೆ ಒಂಟಿ ಮತ್ತೆ ಜಂಟಿ ಅಂತ ಏನು ಮಾಡಿದ್ದಾರೆ, ಆ್ಯಕ್ಚುಲಿ ಜಂಟಿ ಅಂತ ಮಾಡಿದಾರಲ್ಲ, ಅದ್ರಲ್ಲಿ ಕೆಲವೊಂದು ತಪ್ಪುಗಳು ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಜೋಡಿ ಸಿಕ್ಕಿರೋವಂಥವು ಒಂದು ಸ್ವಲ್ಪ ಸಪ್ಪೆ ಇರೋವಂಥವ್ರು, ಅದು ವರ್ಕೌಟ್ ಆಗಲಿಲ್ಲ ಅವ್ರಿಗೆ. ಅಮಿತ್ ಪವಾರ್ ತಗೊಳ್ಳಿ, ಹೊರಗಡೆ ಮನುಷ್ಯ ಯಾವ ರೇಂಜಿಗೆ ಡೈಲಾಗ್ ಹೊಡೆದೋದ, ಒಳಗಡೆ ಹೋದ್ಮೇಲೆ ಟೂ ಸ್ಪಾಟ್ ಹಾಕಿ. ರೀಸನ್ ಏನು? ಎಲ್ಗೂ ಕರೆದ್ರು ಕೂಡ ಕರಿಬಸಪ್ಪ ಅವ್ರು ಬರಲ್ಲ, ನಮ್ಗೆ ಅಡ್ಜಸ್ಟ್ ಆಗಲ್ಲ, ಅಲ್ಲಿ ಹೋಗೋದು ಬೇಡ ಅಂತಾರಂತೆ. ಇವಾಗ ಕರಿಬಸಪ್ಪ ಅವರಿಂದ ಸೊ ಇವರು ಪ್ರಾಬ್ಲಮ್ ಆಯಿತು. ಆ್ಯಂಡ್ ಈ ಕಡೆಗೆ ಸ್ಪಂದನ ಆ್ಯಂಡ್ ಮಾಳು, ಗೊತ್ತಿಲ್ಲ ಸ್ಪಂದನ ಯಾಕೆ ಸೈಲೆಂಟ್ ಆಗಿದ್ದಾರೆ. ಮೇ ಬಿ ಅವ್ರು ಇಂಡಿವಿಜುವಲ್ ಆಗಿ ಆಡಿದ್ರೆ ಚೆನ್ನಾಗಿ ಆಡ್ತಿದ್ರೇನೋ, ಬಟ್ ಸದ್ಯಕ್ಕಂತೂ ಅವ್ರು ಡೇಂಜರ್ ಝೋನಲ್ಲಿ ಇಲ್ಲ. ಬಟ್ ಇವತ್ತು ಎಲಿಮಿನೇಷನ್ ಪಕ್ಕಾ ಇದೆ. ಹೋಗುವಂಥದ್ದು ಯಾರು ನಿಮ್ಗೆ ಗೊತ್ತಿರ್ಬೋದು ಆಲ್ರೆಡಿ, ಕರಿಬಸಪ್ಪ ಆ್ಯಂಡ್ ಅಮಿತ್ ಪವಾರ್. ಒಂದು ಒಳ್ಳೆ ಅವಕಾಶ ಇತ್ತು ಇಬ್ರಿಗೂ ಕೂಡ ಅಷ್ಟೇ. ಓಕೆ, ಅಮಿತ್ ಪವಾರ್ಗಂತೂ ತುಂಬ ಒಳ್ಳೇದು. ಕರಿಬಸಪ್ಪ ಅವರು ಓಕೆ ಜೀವನದಲ್ಲಿ ಏನೋ ಮಾಡಿದ್ದಾರೆ ಓಕೆ, ಬಟ್ ಸಿಕ್ಕಿರುವಂಥ ಅವಕಾಶನ ಅವ್ರಿಗೆ ಯೂಸ್ ಮಾಡ್ಲಿಕ್ಕಾಗಿಲ್ಲ. ಬಟ್ ಅಮಿತ್ ಪವಾರ್ಗೆ ಅವ್ರಿಗೆ ಹತ್ರ ಇದೆ ತೋರಿಸುವಂಥದ್ದೆಲ್ಲ ತಾಕತ್ತಿದೆ, ಕಂಟೆಂಟ್ ಇದೆ ಅವ್ರ ಹತ್ರ, ಬಟ್ ಅವ್ರು ತೋರಿಸಲಿಲ್ಲ. ಕರಿಬಸಪ್ಪ ಅವ್ರ ಹತ್ರ ಇಲ್ವೇನೋ, ಹೌದು, ಅವ್ರು ಯೂಸ್ ಮಾಡ್ಕೊತ ಇಲ್ಲ. ಆ್ಯಂಡ್ ಅಭಿಷೇಕ್ ಆ್ಯಂಡ್ ಅಶ್ವಿನಿ ಕೇಳಲೇಬೇಡಿ, ಮೇಕಪ್ ರೂಮಿಂದ ಆಚೆ ಬರೋದೇ ಇಲ್ಲ, ಫ್ಲರ್ಟಿಂಗ್ ಬಿಟ್ಟರೆ ಏನು ಸದ್ಯಕ್ಕಂತೂ ಮಾಡಿಲ್ಲ ಅಭಿಷೇಕ್. ಧನುಷ್ ಟಾಸ್ಕ್ ಮಾತ್ರ ಆಡ್ತಾರೆ, ಎಲ್ಲರ ಜೊತೆ ಮಿಂಗಲ್ ಅಷ್ಟೇನಿಲ್ಲ, ಹಾನೆಸ್ಟ್ ಆಗಿದ್ದಾರೆ. ನಾನು ಇಲ್ಲಿವರೆಗೂ ನೋಡಿರೋ ಪ್ರಕಾರ ಹಾನೆಸ್ಟ್ ಆಗಿದ್ದಾರೆ, ಟಾಸ್ಕ್ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಅಂತೂ ಇಲ್ಲ. ಬಟ್ ಅದು ಅವರು ಮಾಡಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಆ್ಯಂಡ್ ಇನ್ನು ಮಂಜುಳಾ ಭೂಷಣಿ ಆ್ಯಂಡ್ ಜೊತೆಗೆ ಇನ್ನೊಬ್ರು ಯಾರು ಇದ್ದಾರಲ್ಲ ಅವ್ರಿಗೆ, ರಸಿಕಾ, ಅಂಥದ್ದು ಏನು ಮಾಡಿಲ್ಲ ಇಲ್ಲಿವರೆಗೂ, ಟಾಸ್ಕು ಆಡಿಲ್ಲ, ಏನಿಲ್ಲ, ಸುಮ್ಮನೆ ಅಡುಗೆ ಮಾಡ್ಕೊಂಡಿದ್ದಾರೆ ಅಷ್ಟೇ, ಒಳ್ಳೆ ಕುಕ್ ಥರ. ಅದೇ ಹೇಳ್ದ್ನಲ್ವಾ ಅಲ್ಲಿರೋವಂಥದ್ದೇ. ಆ್ಯಂಡ್ ಈಗ ಇವರಿಬ್ಬರು ಯಾರೋ ಚಂದ್ರಪ್ರಭಾ ಆ್ಯಂಡ್ ಸತೀಶ್ ಅವರು ಕೂಡ ಅಷ್ಟೇ, ಅಂಥದ್ದು ಏನು ಮಾಡೋಕ್ಕಾಗಲಿಲ್ಲ ಇಲ್ಲಿವರೆಗೂ ಕೂಡ. ಆ್ಯಂಡ್ ಅವ್ರು ಏನು 11 ಸೀಸನ್ 12 ಸೀಸನ್ ಆಗದೆ ಇರೋದನ್ನು ಚೇಂಜ್ ಮಾಡ್ತೀನಿ ಅಂತ ಹೋದರು.
ಯಾರು ನಮ್ಮ ಸತೀಶ್ ಅವರು ಏನು ದಬಾಕ್ಲಿಲ್ಲ. ಕಾಮಿಡಿ ಎಕ್ಸ್ಪೆಕ್ಟ್ ಮಾಡಿದ್ವಿ ಚಂದ್ರಪ್ರಭಾಯಿಂದ, ಅಲ್ಲಿ ಅಲ್ಲಿ ಒಂದು 2 ಸಾರಿ ಸಿಕ್ತು ಬಿಟ್ರೆ ಅದು ಬರಲಿಲ್ಲ ಕಂಟಿನ್ಯೂಸ್ ಆಗಿ ಹಂಗೇನೆ. ಗಿಲ್ಲಿ, ಕಾವ್ಯ ಜೊತೆಗೆ ಅಶ್ವಿನಿ ಅವರು. ಅಶ್ವಿನಿ ಅವರು ಸ್ವಲ್ಪ ಸುಮ್ಮನೆ ಮಾಡು ಅಂದರೆ ಮಾಡೋದಲ್ಲ, ಸ್ವಲ್ಪ ಸ್ಟ್ರಾಟಜಿಗಳನ್ನ ಯೂಸ್ ಮಾಡಬೇಕು, ತಲೆ ಓಡಿಸ್ಬೇಕು. ಅದು ಯಾವುದು ಮಾಡಲಿಲ್ಲ. ಅದಕ್ಕೋಸ್ಕರ ಸುದೀಪ್ ಸರ್ ಕ್ಲಿಯರ್ ಆಗಿ ಹೇಳಿದ್ದಾರೆ, ಹಿಂಗೆ ಆಗ್ತಾ ಹೋದರೆ 50% ರಿಪ್ಲೇಸ್ಮೆಂಟ್ಗೆ ರೆಡಿ ಇದ್ದಾರೆ ಅಂತ. ರೆಡಿ ಇರಬಹುದು ಅಂತ ಹೇಳಿದ್ದಾರೆ, ಬಟ್ ರೆಡಿ ಇದ್ದಾರೆ. ನ್ಯೂಸ್ ನಾನು ಮುಂಚೆ ಹೇಳಿದ್ದೆ, ಒಂದು 2 ದಿವಸದ ಮುಂಚೆನೇ ಹೇಳಿದ್ದೆ, 6ರಿಂದ 9 ಜನ ಈ ಒಂದು ಸೀಸನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ಬೋದು. ನನ್ನ ಪ್ರಕಾರ ಮಿನಿಮಮ್ 6 ಅಂತೂ ಬಂದೇ ಬರ್ತಾರೆ. ಸೊ ಅವ್ರು 50% ಹೇಳಿದ್ದಾರೆ ಅಂತಂದರೆ 18 ಜನ ಇದ್ದಾರೆ, 9 ಜನ ರಿಪ್ಲೇಸ್ಮೆಂಟಿಗೆ ರೆಡಿ ಇದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ನನ್ನ ಪ್ರಕಾರ 6 ಆಗುತ್ತೆ ಸರಿ. ಅದಕ್ಕೋಸ್ಕರನೇ ಜಂಟಿ ಮಾಡಿದ್ದಾರೆ. ಜಂಟಿಗಳು ಖಂಡಿತವಾಗ್ಲೂ ಅವ್ರು ತೋರಿಸಲೇಬೇಕು, ಜಂಟಿಯಾಗೇ ತೋರಿಸ್ಬೇಕು, ಅಥವಾ ಒಂಟಿ ಆಗಾದ್ರೂ ತೋರಿಸ್ಲಿ, ಅಟ್ಲೀಸ್ಟ್ ತೋರಿಸ್ಬೇಕು ಅವ್ರು ಏನಾದರೂ ಮಾಡ್ಕೊಂಡು. ಒಂಟಿ ಆದವ್ರು ಅಟ್ಲೀಸ್ಟ್ ಇವನಿಂದ ಅವನಾದ್ರೂ ಸೇವ್ ಆಗ್ತಾನೆ. ಸೊ ಅದು ಮಾಡಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ 11 ಸೀಸನ್ನೇ ಬೇರೆ, ನನ್ನ ಮಗಂದು ಈ ಸೀಸನ್ನೇ ಬೇರೆ ಅಂತ ಸುದೀಪ್ ಸರ್ ಹೇಳಿದ್ರು. ಓಕೆ, ಬಟ್ ಆ ಒಂದು ಕಾಪಿ ಮಾಡ್ತಿದ್ದಾರೆ. ನನಗೆ ಈ ರಕ್ಷಿತ್ ಅವರು ವಾಪಸ್ ಬರ್ತಾರೆ ಅಂತ ನಂಬಿಕೆ ತುಂಬ ಅಂದರೆ ತುಂಬ ಕಮ್ಮಿ ಇತ್ತು. ನಾನು ಹೇಳಿದ್ದೆ ಲಾಸ್ಟ್ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಮೊನ್ನೆ ಅಥವಾ ನಿನ್ನೆ ಬೆಳಗ್ಗೆ ಮಾಡಿರೋದು ಹೇಳಿದ್ದೆ, 50 ಒಂದು 70-30 ಇದೆ ಚಾನ್ಸಸ್ ಇದೆ, 70% ಇಲ್ಲ 30% ಇದೆ ಅಂತ ಅನ್ಕೊಂಡಿದ್ದೆ. ಬಟ್ ಇವರು ಅದು ಯಾವುದೋ ತಮಿಳ್ ಸೀಸನಲ್ಲಿ ಆಗಿತ್ತಂತೆ, ನಾನು ನೋಡಿಲ್ಲ, ಕೇಳಿದ್ದೀನಿ ಅಷ್ಟೇ. ತಮಿಳ್ ಸೀಸನಲ್ಲಿ ಯಾವುದೋ ಒಂದು ಆಗಿತ್ತಂತೆ. ಸೊ ಅದನ್ನು ತಗೊಂಡು ಬಂದು ಕಾಪಿ ಮಾಡಿದ್ದಾರೆ ಇಲ್ಲಿ. ಏನಕ್ಕೆ ಬೇಕಿತ್ತು ನಿಮ್ಗೆ ಕಾಪಿ ಮಾಡುವಂಥದ್ದು? ಅದರದ್ದು ನೀವು ಹೊಸ ಕಂಟೆಂಟ್ ಹುಡುಕಿಯಲ್ಲ, ಅದ್ಯಾವ್ದು ಅಲ್ಲೇ ಸೇಮ್ ಇದೇ ಥರ ಹುಡುಗಿನ ಹಿಂಗೆ ಕಳಿಸ್ಬಿಟ್ಟು ಒಂದು ವಾರ ಆದಮೇಲೆ ಶನಿವಾರ ಮತ್ತೆ ತಿರ್ಗಾ ಒಳಗೆ ತೊಗೊಂಡು ಬಂದಿದ್ದಾರೆ. ನೀವು ತೊಗೊಂಡು ಬಂದು ನನಗೇನು ಬೇಜಾರಿಲ್ಲ, ಕಳಿಸ್ಬೇಕೇನಿತ್ತು ಅವ್ರನ್ನ ಆಚೆಗೆ ಫಸ್ಟು? ಕಾಪಿ ಮಾಡುವಂಥ ಅವಶ್ಯಕತೆ ಏನಿತ್ತು? ಏನು ಸಾಧಿಸ್ಬೇಕು ಅಂತ ಫಸ್ಟ್ ಹೊರಗಡೆ ಕಳಿಸಿದ್ರು ಅವಳಿಗೆ? ಗೊತ್ತಿಲ್ಲ, ಅದೇನು ಅಂತ ಗೊತ್ತಿಲ್ಲ. ಆ ಹುಡುಗಿ ಇವಾಗ ಬಂದು ಓಕೆ ಅವ್ರದ್ದು ಏನು ಕಮ್ ಬ್ಯಾಕ್ ಮಾಡ್ತಾರೆ ಏನು ಮಾಡ್ತಾರೆ ನೋಡೋಣ. ಸ್ಟೇಜ್ ಮೇಲೆ ಹೊಡೆದಂಗೆ ಮನೆ ಒಳಗಡೆ ಹೋಗಿ ಆಡೋಕ್ಕಾಗಲ್ಲ, ನಾವು ನೋಡಿದ್ದೀವಿ. ಓಕೆ, ನನಗೆ ಯಾರೂ ಸ್ಟ್ಯಾಂಡ್ ತೊಗೊಂಡಿಲ್ಲ, ಓಕೆ ನಾನು ಹೇಗೆ ಆಡ್ತೀನಿ ಅಂತ ಅವರಿಗೆಲ್ಲ ಗೊತ್ತಿಲ್ಲ. ಜಸ್ಟ್ ನನ್ನ ಕವರ್ ನೋಡಿ, ನನ್ನ ಅಲ್ಲ ಮೇ ಬಿ ಬುಕ್ ಕವರ್ ನೋಡಿ ಹೆಂಗೆ ಬುಕ್ ಇದೆ ಅಂತ ಜಡ್ಜ್ ಮಾಡ್ತಾರೆ, ಆ ರೀತಿ ಜಡ್ಜ್ ಮಾಡಿದ್ದಾರೆ ಅಂತ ನೀವೇ ಹೇಳ್ತೀರಾ. ನಾನು ಹೇಗೆ ಆಡ್ತೀನಿ ಅಂತ ಅವ್ರಿಗೆ ಗೊತ್ತಿಲ್ಲ ಅಂತ. ಆಮೇಲೆ ನನ್ನನ್ನು ಸ್ಟ್ಯಾಂಡ್ ತೊಗೊಳ್ಳಿಲ್ಲ ನನ್ನ ಬಗ್ಗೆ ಅಂತ ಹೇಳ್ತಿದ್ದೀರಾ. ನಿಮ್ಮ ಬಗ್ಗೆನೇ ಗೊತ್ತಿಲ್ಲ, ನೀವು ಹೆಂಗೆ ಆಡ್ತೀರ ಅಂತ ಗೊತ್ತಿಲ್ಲ ಅಂತ ಅಂದಮೇಲೆ ಸ್ಟ್ಯಾಂಡ್ ತೊಗೊಳ್ಳೋ ಹೆಂಗೆ ತೊಗೊತಾರೆ? ಆ್ಯಂಡ್ ಅಲ್ಲಿ ಅವ್ರ ಜಾಗದಲ್ಲಿ ಬೇರೆ ಯಾರಿದ್ರು ಕೂಡ ಅದೇ ಆಗುವಂಥದ್ದು. ಹೊರಗಡೆ ಒಬ್ರು ಹೋಗಲೇಬೇಕಿತ್ತ? ಇನ್ ಕೇಸ್ ಬೇರೆಯವ್ರ ಜಾಗದಲ್ಲಿ ಇವರೇ ರಕ್ಷಿತಾ ಅವರೇ ಇದ್ರೆ ಏನು ಮಾಡ್ತಿದ್ರು? ಹಿಡ್ಕೊಂಡೆಲ್ಲ ಬಿಗ್ ಬಾಸ್ ಜೊತೆ ಮಾತಾಡಿ ಬಿಗ್ ಬಾಸ್ ಇವ್ರನ್ನ ಕಳ್ಸಂಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಕ್ಕಾಗ್ತಿತ್ತಾ? ತಪ್ಪಿರೋದು ರಕ್ಷಿತಾದು ಅಲ್ಲ, ಮನೆಯವ್ರದ್ದು ಅಲ್ಲ, ಬಿಗ್ ಬಾಸ್ದು. ಇದು ಮಾಡಿದ್ರಲ್ಲ, ಕಾಪಿ ಮಾಡಿದ್ರಲ್ಲ, ಅವ್ರದ್ದು ತಪ್ಪು. ಅಟ್ಲೀಸ್ಟ್ ಅವ್ರಿಗೆ ಸ್ಟಾರ್ಟಿಂಗ್ ಒಂದು ವಾರದಲ್ಲಿ ಗೊತ್ತಾಗೋದಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಹೆಂಗೆ ಆಡ್ತಿದ್ರು ಅಂತ. ಇನ್ ಕೇಸ್ ಇವಾಗ ಅಮಿತ್ ಆ್ಯಂಡ್ ಯಾರು ಕರಿಬಸವ ಹೋಗ್ತಿದ್ದಾರೆ, ಇವ್ರ ಬದಲು ಅವರೇ ಹೋಗ್ತಿದ್ರೇನೋ? ಇನ್ ಕೇಸ್ ಆಡಿಲ್ಲ ಸರಿಯಾಗಿ ಅಂತಂದಿದ್ರೆ, ಆಡಿದಿದ್ರೆ ಹೈಲೈಟ್ ಆಗಿರೋರು. ಅವ್ರಿಗೆ ಅವಕಾಶನ ಕೊಡಲಿಲ್ಲ, ಒಂದು ವಾರ ಆದ್ಮೇಲೆ ತೊಗೊಂಡು ಇವಾಗ ಹಾಕ್ತಿದ್ರ. ಸೊ ನನಗೆ ನನ್ನ ಪ್ರಕಾರ ನಾನು ಅವತ್ತು ಹೇಳಿದ್ದೀನಿ ಅಂತಂದರೆ, ಅವ್ರನ್ನ ಆಚೆ ಕಳಿಸಿದ್ರೆ ಜಸ್ಟ್ ಅವತ್ತಿಂದ ಅವತ್ತೇ ವಾಪಸ್ ಕಳಿಸ್ಬಿಡಿ ಅಂತ. ಆಲ್ರೆಡಿ ಒಂದು ನಾಮಿನೇಷನ್ ಆಗಿ ಒಂದು ಎಲಿಮಿನೇಷನ್ ಅಂತ ಬಂದು ನಿಂತ್ಕೊಂಡಿದೆ ಇವಾಗ. ಸೊ ಇವಾಗ ಅವ್ರನ್ನ ಕಳಿಸ್ತಿದ್ರ ಗೊತ್ತಿಲ್ಲ ಎಲ್ಲಿಗೆ ಹೋಗಿ ತೊಗೊಂಡು ಹೋಗ್ತಾರೆ ಅಂತ. ಓಕೆ, ನಿನ್ನೆ ಒಂದು ಎಪಿಸೋಡ್ ಇದಾಯಿತು. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಅಗೇನ್ ಗಿಲ್ಲಿ ಶೋ, ಗಿಲ್ಲಿ ನಟನ ಶೋ ಅಂತಲೇ ಹೇಳ್ಬೋದು. ನಾನು ಮುಂಚೆ ಹೇಳಿದ್ದೆ ಸ್ಟಾರ್ಟಿಂಗಲ್ಲಿ ಕಂಟೆಸ್ಟೆಂಟ್ ರಿವ್ಯೂ ಮಾಡಬೇಕಾದ್ರೆ ಹೇಳಿದ್ದೆ, ಚಂದ್ರಪ್ರಭಾನ ಒಂದು ಒಳ್ಳೆ ರೀತಿಯಲ್ಲಿ ವೀಕೆಂಡಲ್ಲಿ ಯೂಸ್ ಮಾಡ್ಕೊತಾರೆ ಅಂತ. Because ವೀಕೆಂಡಲ್ಲಿ ಅದು ಸೂಪರ್ ಸಂಡೇ ಸುದೀಪ ಎಪಿಸೋಡಲ್ಲಿ ಕಾಮಿಡಿನೇ ಇರುವಂಥದ್ದು. ಅದರಲ್ಲಿ ಯಾರೋ ಒಬ್ಬ ಕಂಟೆಸ್ಟೆಂಟ್ ಇಟ್ಕೊಂಡು ಇಡೀ ಒಂದು ಕಂಟೆಂಟ್ನ ತಗೊಂತಾರೆ. ಅದರಲ್ಲಿ ಕಾಮಿಡಿ ಇರುವಂಥ ಕಂಟೆಂಟನ್ನೇ ಕೊಡುವಂಥದ್ದು. ಆ್ಯಂಡ್ ಕಾಮಿಡಿಯನ್ನು ಯಾರು ಇರ್ತಾರೆ ಸೊ ಅವರಿಂದನೇ ಕಂಟೆಂಟ್ ಎತ್ಸೋವಂಥದ್ದು. ಒಂದು ಚಂದ್ರಪ್ರಭಾ ಇದ್ದಾರೆ, ಇನ್ನೊಂದು ಗಿಲ್ಲಿ ಇದ್ದಾನೆ. ಸೊ ಇವತ್ತಿನ ಶೋನಲ್ಲಿ ನೋಡೋಕೆ ಹೋದರೆ ನನ್ನ ಪ್ರಕಾರ ಗಿಲ್ಲಿನೇ ಫುಲ್ ಬಾದ್ಶಾ ಅಂತ ನನಗನ್ಸುತ್ತೆ. ಓಕೆ, ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಅಂತಿದೆ, ಬಟ್ ಕಾಮಿಡಿ ಅಂತ ಬಂದಾಗ, ಕಂಟೆಂಟ್ ಅಂತ ಬಂದಾಗ ಇವತ್ತು ನನ್ನ ಪ್ರಕಾರ ಗಿಲ್ಲಿನೇ ಬಾದ್ಶಾ ಇವತ್ತಿನ ಒಂದು ಎಪಿಸೋಡಲ್ಲಿ. ಓಕೆ, ಸೊ ಅಲ್ಲಿ ನೋಡ್ತಾ ಇದ್ರೆ ಆಲ್ರೆಡಿ ನೀವು ಸತೀಶ್ ಆ್ಯಂಡ್ ಚಂದ್ರಪ್ರಭಾ ಆ್ಯಂಡ್ ಯಾರು ಅಭಿಷೇಕ್ ಅಶ್ವಿನಿ, ಜೊತೆಗೆ ಅಶ್ವಿನಿ ಮೇಡಮ್ ಅವರು ಎಲ್ಲರನ್ನೂ ಹಾಕೊಂಡು ಚೆನ್ನಾಗಿ ರುಬ್ತಾವನೆ. ಸೊ ಸತೀಶ್ ಅವ್ರೇನೋ ಕೊಲೆಸ್ಟ್ರಾಲ್ನ ಕಳ್ಕೊಳ್ಳೋಕೆ ಬಂದ್ರಂತೆ, ಕಡಿಮೆ ಮಾಡ್ಕೊಳ್ಳಿಕ್ಕೆ. ಆ್ಯಂಡ್ ಚಂದ್ರಪ್ರಭಾ ಡ್ರಿಂಕ್ಸ್ ಮಾಡ್ತಿದ್ದಂತೆ, ಅದನ್ನು ಕಡಿಮೆ ಮಾಡಕ್ಕೆ ಬಂದವಂತೆ, ಇದನ್ನ ರಿಯಾ ಬಂದ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾನೆ. ಕರೆಕ್ಟು, ಅದಲ್ಲ. ನೀವು ಬಿಗ್ ಬಾಸ್ ಅಂತಂದರೆ ಅದು ಗೇಮು, ನೀವು ಆಡಲೇಬೇಕು. ವ್ಯಕ್ತಿತ್ವಗಳ ಆಟ ಹಾಗೆ ಹೀಗೆ ಎಲ್ಲ ಡೈಲಾಗ್ ಸರಿ, ಓಕೆ, ಬಟ್ ನೀವು ಕಾಣಿಸ್ಕೊಬೇಕು, ನೀವು ಏನಾದರೂ ಸೌಂಡ್ ಮಾಡಲೇಬೇಕು, ಜನಗಳಿಗೆ ಮುಖ್ಯವಾಗಿ ಎಂಟರ್ಟೈನ್ಮೆಂಟ್ ಕೊಡಬೇಕು, ಕ್ಯೂರಿಯಾಸಿಟಿ ಕೊಡಬೇಕು. ಅದು ಇಲ್ಲ ಅಂತಂದರೆ ನೀವು ಮೊದಲು ಹೇಳಿದ್ನಲ್ಲ, ನೀವು ನಾನಿಲ್ಲಿ ಪಿಕ್ನಿಕ್ ಬಂದಿದ್ದೀನಿ, ಸ್ವಲ್ಪ ಜನ ಇದ್ಬಿಟ್ಟು ಹೋಗ್ತೀನಿ, ಅವೆಲ್ಲ ನಡೆಯಲ್ಲ. ಅದರಲ್ಲಿ ಈ ಸೀಸನಲ್ಲಂತೂ ಹೇಳಿದ್ದೀನಲ್ಲ, 6 ವೈಲ್ಡ್ ಕಾರ್ಡ್ ಎಂಟ್ರಿ ರೆಡಿ ಇದ್ದಾವೆ. ಹಂಗಂಗೆ ಆಚೆ ಆಚೆ ಕಳಿಸ್ಬಿಡ್ತಾರೆ ಅಷ್ಟೇ, ಇಬ್ಬಿಬ್ಬರನ್ನ ಸೇರಿಸ್ಬಿಟ್ಟು. ಸತೀಶ್ ಆ್ಯಂಡ್ ಚಂದ್ರಪ್ರಭದ ಆಯ್ತಾ, ಜೊತೆಗೆ ಅಭಿಷೇಕ್ ಆ್ಯಂಡ್ ಅಶ್ವಿನಿ. ಅಭಿಷೇಕ್ ಒಂದು ಒಳ್ಳೆ ಕಂಟೆಂಟರ್ ಆಗ್ಬೋದು, ಆ ಮೇಕಪ್ ಸಾಹಸ ಬಿಟ್ಟು ಸ್ವಲ್ಪ ಏನಾದರೂ ಕಂಟೆಂಟ್ ಕಡೆಗೆ ಸುಮ್ಮನೆ ಅಡ್ಡ ದಿಡ್ಡಿ ಕಿರ್ಚಾಡೋದು ಬಿಟ್ಟರೆ ಒಂದು ಒಳ್ಳೆ ಕಂಟೆಸ್ಟೆಂಟ್ ಆಗ್ತಾರೆ. ಫಿಸಿಕ್ ಇದೆ, ಓಕೆ, ಮಾತಾಡ್ತಾರೆ ಚೆನ್ನಾಗಿ, ಎಲ್ಲ ಇದೆ. ಬಟ್ ಅದನ್ನು ಸ್ವಲ್ಪ ಸಹವಾಸ ಅಂತ ಹೇಳಲ್ಲ ನಾನು, ಅವರು ಸ್ವಲ್ಪ ತಿಳ್ಕೊಬೇಕು ನಾನು ಏನಕ್ಕೆ ಬಂದಿದ್ದೀನಿ ಅಂತ ತಿಳ್ಕೊಂಡ್ರೆ ಸರಿ ಹೋಗುತ್ತೆ. ಜೊತೆಗೆ ಅಶ್ವಿನಿ ಮೇಡಮ್ ಅವರು, ಹಾಗೆ ನಾನು ಹೇಳ್ದ ಇವರು ಮಹಾರಾಣಿ ಅನ್ನೋ ಇದರಿಂದ ಫೀಲಿಂದ ಆಚೆ ಬರಲ್ಲ ಅಂತ. ಸೊ ಅದರಿಂದ ಸ್ವಲ್ಪ ಆಚೆ ಬರಬೇಕು ಅವರು. ಓಕೆ, ಇವಾಗ ಏನೋ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅಂತಂದರೆ ಅದರಲ್ಲಿ ಓನ್ಲಿ ಆ ಟಾಸ್ಕ್ನ ನಿಭಾಯಿಸೋದಲ್ಲ, ಅದರ ಪ್ಲ್ಯಾನಿಂಗ್ ಇರಬೇಕು, ಸ್ಟ್ರಾಟಜಿಗಳಿರಬೇಕು. ಸೊ ಅದನ್ನು ಮಾಡಿದ್ರೇ ಒಂದು ಎಂಟರ್ಟೈನ್ಮೆಂಟ್ ಸಿಗೋದು ಅಂತ ನನಗೆ ಅನ್ಸುತ್ತೆ. ಜೊತೆಗೆ ಅವ್ರು ಏನಾದರೂ ಮಾಡ್ಬೇಕು, ಆ್ಯಕ್ಟಿಂಗಿಂದ ಬಂದಿದ್ದಾರೆ ಆಲ್ಮೋಸ್ಟ್ ಎಲ್ಲರೂ ಕೂಡ. ಸೊ ಏನಾದರೂ ಒಂದು ಕ್ರಿಯೇಟ್ ಮಾಡಬೇಕು, ಕ್ರಿಯೇಟ್ ಮಾಡುವಂಥ ತಾಕತ್ತಲ್ಲಿ ಎಲ್ರಿಗೂ ಕೂಡ ಇದೆ. ಸುಮ್ಮನೆ ಯಾರೋ ಒಬ್ಬರು ಏನೋ ಮಾಡಿದ್ರು ಸೊ ಅದನ್ನು ನಾನು ಫಾಲೋ ಮಾಡೋದು ಅದಲ್ಲ. ಸೊ ಇವರೇ ಏನಾದರೂ ಒಂದು ಹುಡುಕ್ಬೇಕು ಅಂತ ನನಗನ್ಸುತ್ತೆ. ಹಂಗೆ ಕಾಕ್ರೋಚ್ ಸುದಿ ಅಷ್ಟೇ, ಸುಮ್ಮನೆ ಅಶ್ವಿನಿ ಮೇಡಮ್ ಹಿಂದೆ ಹಿಂದೆ ಹೋಗಿ ಸೊ ಅಲ್ಲ ಅದು. ಸೊ ಲಾಸ್ಟು ಒಂದು ಫಿನಾಲೆ ಕಂಟೆಂಟ್ ಟಾಸ್ಕಲ್ಲಿ ಮಾಳುವಿಂದ ಗೆದ್ದಿರುವಂಥದ್ದು ಕಾಕ್ರೋಚ್, ಇಲ್ಲಾಂದರೆ ಕಷ್ಟ ಆಗಿರೋದು. ಸೊ ಅದನ್ನು ಅವ್ರು ಚೇಂಜ್ ಮಾಡ್ಕೊಬೇಕು ಎಲ್ಲರೂ ಅಂತ ನನಗನ್ಸುತ್ತೆ. ಸೊ ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ ಹೇಗೆ ಅಂತ ಹೇಳ್ಬಿಟ್ಟು. ಓಕೆ, ಸೊ ನಿನ್ನೆ ವೀಡಿಯೋಸ್ಗಳು ಬರಲಿಲ್ಲ because ಹೇಳಿದ್ನಲ್ಲ ಆಚೆ ಇದ್ದೆ, ಸೊ ಎಲ್ಲ ಊರಿಗೆ ಹೋಗಿದ್ದೆ. ಬಟ್ ಇವಾಗಿಂದ ಖಂಡಿತವಾಗ್ಲೂ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಬರ್ತಾ ಹೋಗುತ್ತೆ. ಎರಡು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ. ಬಾಯ್.